ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹತ್ತಿ ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತಿಪ್ಪತ್ತೈದು. ವಿಜಯಪುರ ಮಾರ್ಕೆಟಲ್ಲಿ ಇಂದು ಬನ್ನಿ ವೆರೈಟಿ ಹತ್ತಿ ನಾಲ್ಕು ಸಾವಿರ ತೊಂಬತ್ತೆರಡು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ಆರು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರ ಐವತ್ತೆರಡು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರ ಮೂವತ್ತೇಳು. ದಾವಣಗೆರೆ ಮಾರುಕಟ್ಟೆಯಲ್ಲಿ ಬ್ರಹ್ಮ ಹತ್ತಿ ವೆರೈಟಿ ಕ್ವಿಂಟಲಿಗೆ ಐದು ಸಾವಿರ ಆರುನೂರ ಎಪ್ಪತ್ತಾರು ಇದೆ. ನರಗುಂದ ಮಾರ್ಕೆಟಲ್ಲಿ ಬಿ ಟಿ ಹತ್ತಿ ಕ್ವಿಂಟಲಿಗೆ ಆರು ಸಾವಿರ ಮುನ್ನೂರು ಇದೆ. ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ ನಾಲ್ಕು ನಾಲ್ಕು ಹತ್ತಿ ಹದಿನೇಳು ಸಾವಿರ ಏಳ್ನೂರ ಅರವತ್ತೊಂದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಏಳುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರ ಐವತ್ತು. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಎನ್ ಎಚ್ ನಾಲ್ಕು ನಾಲ್ಕು ಕಾಟನ್ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ನಾನ್ನೂರ ಇಪ್ಪತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಏಳುನೂರ ಎಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರ ತೊಂಬತ್ತು. ಶಿವಮೊಗ್ಗ ಮಾರ್ಕೆಟಲ್ಲಿ ಎನ್ ಎಚ್ ನಾಲ್ಕು ನಾಲ್ಕು ಕಾಟನ್ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ ನಲವತ್ತೊಂದು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಇನ್ನೂರ ಒಂಬತ್ತು, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಒಂಬತ್ತು. ಅತ್ಯಧಿಕವಾಗಿ ಇಂದು ಶಿವಮೊಗ್ಗ ಮಾರ್ಕೆಟಲ್ಲಿ ಹನ್ನೊಂದು ಸಾವಿರ ಇನ್ನೂರ ಒಂಬತ್ತು ರೂಪಾಯಿ ರೇಟ್ ಇದೆ. ಇನ್ನು ಉಳಿದ ಮಾರುಕಟ್ಟೆಗಳಲ್ಲಿ ರಾಯಚೂರು ಮಾರ್ಕೆಟಲ್ಲಿ ಇಂದು ಹತ್ತಿ ಏಳು ಸಾವಿರ ಏಳು ರೂಪಾಯಿ ಗರಿಷ್ಠ ಬೆಲೆ ರೇಟ್ ನಡೆದಿದೆ. ವಿಜಯಪುರ ಮಾರ್ಕೆಟಲ್ಲಿ ಏಳು ಸಾವಿರ ಐದುನೂರ ಐವತ್ತೆರಡು. ಇದಿಷ್ಟು ಇವತ್ತಿನ ಹತ್ತಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.